ಮಸ್ಕಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ಮಹಾಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ಶುಭ ದಿನ ತಮ್ಮೆಲ್ಲರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಅಂತೇಳಿ ಈ ಮೂಲಕ ಹಾರೈಸ್ತೇನೆ. ಮತ್ತು ಇದೇ ತಿಂಗಳ 22ರಂದು ನಡೆಯುವ ಬಾಲರಾಮನ ಪ್ರತಿಷ್ಠಾನದ ಒಂದು ಶುಭ ದಿನದಂದು ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕರು ತಮ್ಮ ಮನೆಗಳಲ್ಲಿ ಆ ದಿನ ಒಂದು ಹಬ್ಬದ ರೀತಿಯ ಸಂಭ್ರಮದಿಂದ ಆ ಒಂದು ಕಾರ್ಯಕ್ರಮವನ್ನು ಆಚರಿಸೋದ್ರ ಮೂಲಕ ಆ ದಿನ ಸಾಯಂಕಾಲ ಪ್ರತಿಯೊಬ್ಬರ ಮನೆಯಲ್ಲಿ ಐದು ದೀಪಗಳನ್ನು ಹಚ್ಚುವ ಮೂಲಕ ಈ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ಒಂದು ವಾರದ ದಿನದಲ್ಲಿ ಕ್ಷೇತ್ರದಲ್ಲಿ ಬರುವಂಥ, ತಮ್ಮ ತಮ್ಮ ಗ್ರಾಮದಲ್ಲಿ ಬರುವಂಥ ದೇವಸ್ಥಾನಗಳ ಒಂದು ಸ್ವಚ್ಛತಾ ಕಾರ್ಯವನ್ನು ಕೈಗೊಳ್ಳುವಂಥ ಒಂದು ಮಹತ್ತರವಾಗಿರುವಂಥ ಒಂದು ಸಂದೇಶವನ್ನು ಇವತ್ತು ನಮಗೆ ನೀಡಿದ್ದಾರೆ. ದಯಮಾಡಿ ಇವತ್ತು ಪ್ರತಿಯೊಬ್ಬರು ತಮ್ಮ ತಮ್ಮ ಗ್ರಾಮದಲ್ಲಿರುವಂಥ ದೇವಸ್ಥಾನಗಳನ್ನು ಸ್ವಚ್ಛತೆಗೊಳಿಸೋದ್ರ ಮೂಲಕ ಆ ಒಂದು ಭಕ್ತಿಭಾವದ ಒಂದು ಭಾವದಿಂದ ಇವತ್ತು ತಾವೆಲ್ಲರೂ ಆ 22ರ ಬಾಲರಾಮನ ಒಂದು ಪ್ರತಿಷ್ಠಾನದ ಕಾರ್ಯಕ್ರಮವನ್ನು ಬಹಳ ಸಡಗರ ಸಂಭ್ರಮದಿಂದ, ಭಕ್ತಿಯಿಂದ ಆಚರಿಸಿಕೊಳ್ಬೇಕು ಅಂತ ಇವತ್ತು ತಮ್ಮ ಮೂಲಕ ಕೈ ಮುಗಿದು ವಿನಂತಿಸ್ಕೊಳ್ತೇನೆ.